ಮತದಾನವನ್ನು ಮಾಡ್ತಾ ಇದ್ದಾರೆ. ಈ ಬಾರಿಯ ವಿಶೇಷತೆ ಏನು ಅಂತ ಕೇಳಿದರೆ, ನಾವು ಒತ್ತಡ ಹಾಕಿ ಮತದಾರರನ್ನು ಬೂತಿಗೆ ಕರೆಯುವುದಕ್ಕಿಂತ ಬದಲಾಗಿ ಮತದಾರರು ಸ್ವಯಂ ಪ್ರೇರಿತರಾಗಿ ಮತದಾನ ಮಾಡಲಿಕ್ಕೆ ಬಹಳ ಉತ್ಸಾಹವನ್ನು ತೋರಿಸ್ತಾ ಇದ್ದಾರೆ. ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರನ್ನು ಗೆಲ್ಲಿಸಬೇಕು, ಕೇಂದ್ರದಲ್ಲಿ ಮತ್ತೊಮ್ಮೆ BJP ಸರ್ಕಾರ ಬರಬೇಕು ಎನ್ನುವ ವಾತಾವರಣ ಇಡೀ ಜಿಲ್ಲೆಯಲ್ಲಿ ಕಾಣ್ತಾ ಇದೆ. ಕಾಂಗ್ರೆಸ್ನ ಬೂತ್ಗಳನ್ನು ಗಮನಿಸಿದಾಗ ಸ್ವಲ್ಪ ಅಲ್ಲಿ ನಿರಾಸೆ ಇದೆ. ಕಾರ್ಯಕರ್ತರ ಕೊರತೆಯನ್ನು ಕೂಡ ಅವರು ಎದುರಿಸ್ತಾ ಇದ್ದಾರೆ. ಆದರೆ ಪ್ರತಿಯೊಂದು ಬೂತಿನಲ್ಲಿ ನಮ್ಮಲ್ಲಿ ಕಾರ್ಯಕರ್ತರಿದ್ದಾರೆ. ಮತ್ತು ಮತದಾರರು ಬರುವಾಗ ಅವರ ಮುಖದಲ್ಲೇ ಗೊತ್ತಾಗುತ್ತೆ ಅದು BJP vote ಅಂತೇಳಿ. ಖಂಡಿತವಾಗಿ ಕೂಡ ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಬಾರಿ ದಾಖಲೆಯ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. BJP ಮತ್ತೊಮ್ಮೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುತ್ತೆ ಎನ್ನುವಂಥ ಆತ್ಮವಿಶ್ವಾಸ ಇದೆ. ಲೀಡಲ್ಲಿ ಗಳಿಸ್ತಾರೆ ಎನ್ನುವಂಥ ತೋರಿ ಬರ್ತಾ ಇದೆ. ಮತ್ತು ಈಗಾಗಲೇ ಪರ್ಸೆಂಟೇಜ್ ಗಮನಿಸಿದಾಗ ಕಳೆದ ಬಾರಿ MLA election, ಕಳೆದ ಬಾರಿಯ MP ಎಲೆಕ್ಷನ್ಗಿಂತ ಈಗಾಗಲೇ ವೋಟ್ ಆಫ್ ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ ಆಗಿದ್ದನ್ನು ನಾವು ಗಮನಿಸಿದ್ದೇವೆ.
3 ಗಂಟೆ ತನಕ 59%.
ಅದರ ಜೊತೆಗೆ ತುಂಬ ಕಾರ್ಯಕ್ರಮಗಳಿದ್ದರೂ ಕೂಡ ಆ ಕಾರ್ಯಕ್ರಮದ ನಡುವೆ ಮತದಾರರು ಬೆಳಿಗ್ಗೆ ಬೇಗ ಬಂದು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಏನು ಕರ್ತವ್ಯ ಇದೆ ಆ ಕರ್ತವ್ಯವನ್ನು ನಿಭಾಯಿಸಿ ಮತ್ತೆ ಕಾರ್ಯಕ್ರಮಕ್ಕೆ ಹೋಗಿದ್ದನ್ನು ನಾವು ಗಮನಿಸಿದ್ದೇವೆ.